ದೇಹದಲ್ಲಿರುವ ಶಕ್ತಿಯೆಲ್ಲ ಕುಂದು ಹೋಗಿ ಶಕ್ತಿಹೀನವಾಗಿದ್ದರೆ ಮತ್ತು ನಮ್ಮ ದೇಹ ತುಂಬ ಆಯಾಸಗೊಂಡಿದ್ದರೆ ಹಾಗೂ ಮನಸ್ಥಿತಿ ಆಯಾಸಗೊಂಡಿದ್ದರೆ ಮತ್ತು ನಮ್ಮ ದೇಹದಲ್ಲಿ ಮೂಳೆಗಳ ಸವೆತ ಮತ್ತು ನರಗಳ ದೌರ್ಬಲ್ಯತೆ ಇದು ಯಾವುದೇ ಇದ್ರೂ ಮತ್ತು ನಮಗೆ ನಿದ್ರಾಹೀನತೆ ಅನ್ನೋದು ಕಾಡ್ತಾ ಇದ್ದರೆ, ಅಂದರೆ ಪ್ರತಿನಿತ್ಯ ಸರಿಯಾದ ಸಮಯಕ್ಕೆ ನಿದ್ದೆ ಬರದೇ ಇರೋದು, ಅದರಿಂದ ನಿದ್ದೆಗೆಟ್ಟು ನಮ್ಮ ಆರೋಗ್ಯ ಸ್ಥಿತಿ ಹದಗೆಡೋದು, ಈ ರೀತಿ ಎಲ್ಲ ಆಗ್ತಾಯಿದ್ದರೆ ಇದಕ್ಕೆ ಒಂದು ಒಳ್ಳೆ ಮನೆಮದ್ದು ಅನ್ನೋದು ಇದೆ. ಅದನ್ನು ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಚಾನಲನ್ನು ಫಸ್ಟ್ ಟೈಮ್ ನೀವೇನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ವಿಡಿಯೋಲು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ, ಇದ್ರ ಬೆನಿಫಿಟ್ ಮತ್ತು ನಿಮಗೆ ಏನು ಅಂತ ಗೊತ್ತಾಗಲ್ಲ. ನಾವು ನಮಗೆ ದೇಹಕ್ಕೆ ಅತೀ ಸುಸ್ತಾದಾಗ ಮತ್ತು ದೇಹದಲ್ಲಿ ಎನರ್ಜಿ ಕಳ್ಕೊಂಡು ತುಂಬ ಆಯಾಸವಾಗಿದ್ದಾಗ ಇದನ್ನು ಒಂದು ಲೋಟ ಕುಡಿದ್ರೆ ಸಾಕು, ನಮಗೆ ಎನರ್ಜಿ ಬೂಸ್ಟರ್ ಥರ ಇದು ವರ್ಕ್ ಮಾಡುತ್ತೆ. ನಮ್ಮ ದೇಹದ ನರನರಗಳಿಗೂ ಹೋಗಿ ಇದು ನಮ್ಮ ದೇಹಕ್ಕೆ ಒಂದು ಉತ್ತಮ ಚೈತನ್ಯವನ್ನು ಕೊಡುತ್ತೆ. ಇತ್ತೀಚೆಗಂತೂ ವರ್ಕ್ ಪ್ರೆಷರ್ ಅಂತ ಎಲ್ರಿಗೂ ನಿದ್ರಾಹೀನತೆ ಅನ್ನೋದು ಕಾಡ್ತಾನೇ ಇದೆ. ಹಾಗಾಗಿ ಅದರಿಂದ ನಾವು ಹೇಗೆ ತಪ್ಪಿಸ್ಕೊಳ್ಳೋದು ಮತ್ತು ನಮಗೆ ಒಂದು ಒಳ್ಳೆ ನಿದ್ದೆ ಅನ್ನೋದು ಬರಬೇಕು ಅಂದರೆ ಹೇಗೆ ಮಾಡ್ಕೊಳ್ಳೋದು, ಇದೆಲ್ಲದಕ್ಕೂ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗಂತೂ ಇದು ತುಂಬಾ ಉಪಯೋಗಕಾರಿಯಾಗುತ್ತೆ. ಇದು ಅವರ ದೇಹ ಸ್ಥಿತಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಹೆಣ್ಮಕ್ಳು ನೋಡ್ತಾ ಇದ್ದರೆ ದಯವಿಟ್ಟು ಇದನ್ನು ಫಾಲೋ ಮಾಡಿ. ನಿಮಗೆ ತುಂಬಾ ಒಳ್ಳೆಯ ಆರೋಗ್ಯ ಅನ್ನೋದು ಸಿಗುತ್ತೆ ಮನೆಯಲ್ಲೇ. ಮತ್ತು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇದಕ್ಕೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೋಬೇಕು. ಇದು ತುಂಬಾ ರಿಚ್ ಆ್ಯಂಡ್ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಅನ್ನೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯ ಬೆನಿಫಿಟ್ಗಳನ್ನ ಕೊಡುತ್ತೆ. ಇದು ನಮ್ಮ ಹಾರ್ಟ್ ಹೆಲ್ತನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ ಮತ್ತು ಬ್ರೈನ್ ಫಂಕ್ಷನನ್ನು ನೀಟಾಗಿ ಮಾಡುತ್ತೆ ಹಾಗೂ ಇದು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಇದರಲ್ಲಿ ಉತ್ತಮವಾದ ನ್ಯೂಟ್ರಿಯೆಂಟ್ಸ್ಗಳಿವೆ, ಅಂದರೆ ವಿಟಮಿನ್ ಇ ಮತ್ತು ಫೈಬರ್ ಹಾಗೂ ಹೆಲ್ದಿ ಫ್ಯಾಟ್ಸ್ ಅನ್ನೋದು ತುಂಬ ಇದೆ. ನಂತರ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆನೂ ಅಷ್ಟೇ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರವಾದ ಬೆನಿಫಿಟ್ಗಳನ್ನ ಕೊಡುತ್ತೆ. ಅದೇನು ಅಂತ ಮುಂದೆ ಹೇಳ್ತಾ ಬರ್ತೀನಿ. ನಂತರ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಸಹ ನಮ್ಮ ದೇಹದ ಸ್ಥಿತಿಗೆ ಮತ್ತು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಬಿಳಿ ಎಳ್ಳು ಹೆಣ್ಮಕ್ಳ ದೇಹಕ್ಕೆ ತುಂಬಾ ಒಳ್ಳೆಯದು. ಅದು ಅವರ ದೇಹ ಸ್ಥಿತಿಗೆ ತುಂಬಾ ಆರೋಗ್ಯಕರವಾಗಿದೆ. ಮತ್ತು ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಇದು ಸಹ ನಮಗೆ ತುಂಬಾ ಆರೋಗ್ಯಕರವಾಗಿದೆ.
ನಾವಿಲ್ಲಿ ಬಳಸ್ತಾ ಇರೋದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳಾಗಿರೋದ್ರಿಂದ ಇದು ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳನ್ನ ಕೊಡಲ್ಲ. ಇದು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ತಗೊಂಡಿರೋ ಕಾಲು ಕಪ್ ಆಗುವಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಗಸಗಸೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ನಿಧಾನಕ್ಕೆ ಹುರ್ಕೋಬೇಕು. ಇದು ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಂಡ್ರೆ ಸಾಕು. ಗಸಗಸೆ ಬಗ್ಗೆ ಹೇಳ್ತಾ ಹೋದರೆ ಒಂದು ದಿನವೇ ಸಾಲದು, ಅಷ್ಟು ಟೈಮ್ ಹಿಡಿಯುತ್ತೆ. ಅಷ್ಟು ನಮಗೆ ಹೆಲ್ತ್ ಬೆನಿಫಿಟ್ಸ್ಗಳನ್ನ ಕೊಡುತ್ತೆ ಗಸಗಸೆ ಅನ್ನೋದು. ಈ ಗಸಗಸೆಯು ನಮ್ಮ ಹೃದಯ ರೋಗಕ್ಕೆ ತುಂಬಾ ಒಳ್ಳೆಯದು ಮತ್ತು ನಮ್ಮ ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿ ಇಡಲು ಸಹಾಯ ಮಾಡುತ್ತೆ. ಮತ್ತು ಕೂದಲು ಹಾಗೂ ಚರ್ಮದ ಸಮಸ್ಯೆಗಳು ಯಾವುದೇ ಇದ್ದರೂ ಅದನ್ನು ಹೋಗಲಾಡಿಸುತ್ತೆ. ಮತ್ತು ಮೇಯ್ನಾಗಿ ಇದು ನಿದ್ರಾಹೀನತೆ, ನಮಗೆ ನಿದ್ರೆ ಬರದೆ ನಾವು ಒದ್ದಾಡ್ತಾ ಇದ್ದರೆ ಅದಕ್ಕೆ ನಮಗೆ ಒಳ್ಳೆಯ ರಾಮಬಾಣ ಅಂತಲೇ ಹೇಳ್ಬೋದು. ನಿದ್ದೆ ನಮಗೆ ನೀಟಾಗಿ ಆಗ್ತಿಲ್ಲ ಅಂದರೆ ಈ ಗಸಗಸೆ ಹಾಲನ್ನ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಒಳ್ಳೆಯ ನಿದ್ದೆ ಅನ್ನೋದು ಬರುತ್ತೆ. ಮತ್ತು ಮಧುಮೇಹ, ಮೂಳೆಗಳ ಅಸಹಜತೆ ಮತ್ತು ನರ ಸಮಸ್ಯೆಗಳಂಥ ಅನೇಕ ಕಾಯಿಲೆಗಳಿಗೆ ಈ ಗಸಗಸೆ ಅನ್ನೋದು ತುಂಬಾ ಒಳ್ಳೆಯದು. ಈ ಗಸಗಸೆ ಹುರ್ಕೊಂಡ ನಂತರ ಅದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ನಂತರ ಅದಕ್ಕೆ ಅದೇ ಬಾಣಲಿಗೆ ನಾನು ತಗೊಂಡಿರೋಂತಹ ಬಿಳಿ ಎಳ್ಳುಗಳನ್ನ ಹಾಕೋತಾ ಇದ್ದೀನಿ. ಅದನ್ನು ಸಹ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಅದು ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಂಡ್ರೆ ಸಾಕು. ಈ ಬಿಳಿ ಎಳ್ಳನ್ನು ಆರೋಗ್ಯಕರ ಖಜಾನೆ ಅಂತಲೇ ಹೇಳ್ಬೋದು. ಇದು ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಹೆಚ್ಚು ಶಕ್ತಿಯ ಅದ್ಭುತ ಮೂಲವಾಗಿದೆ ಅಂತಲೇ ಹೇಳ್ಬೋದು. ಇದು ಅತಿ ಸಮೃದ್ಧವಾದ ಪೌಷ್ಟಿಕಾಂಶಗಳನ್ನು ಹೊಂದಿದೆ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ನಮಗೆ ನೀಡುತ್ತೆ. ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು ಮತ್ತು ಇದು ನಮಗೆ ಒಳ್ಳೆಯ ಹೆಲ್ದಿ ಫ್ಯಾಟ್ ಅನ್ನೋದು ಕೊಡುತ್ತೆ. ಮತ್ತು ಇದು ನಮ್ಮ ತೂಕದ ನಿರ್ವಹಣೆ ಅಂದರೆ ವೆಯ್ಟನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅತಿ ಹೆಚ್ಚು ವೆಯ್ಟು ಅಥವಾ ಅತಿ ಕಡಿಮೆ ವೆಯ್ಟು ಆಗ್ದಂಗೆ ನಮ್ಮ ವೆಯ್ಟನ್ನು ಒಂದು ಸಮನಾಗಿ ನೋಡ್ಕೊಳ್ಳುತ್ತೆ. ಇದು ಸಹ ನಮಗೆ ನಮ್ಮ ದೇಹಕ್ಕೆ ಒಂದು ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಮತ್ತು ಇದು ನಮಗೆ ಮೂಳೆಗಳಿಗೆ ಮತ್ತು ನರಗಳಿಗೆ ಎಲ್ಲದಕ್ಕೂ ಒಂದು ಒಳ್ಳೆಯ ಬೆನಿಫಿಟನ್ನು ಕೊಡುತ್ತೆ. ನಂತರ ನಾನಿಲ್ಲಿ ಎಳ್ಳು ಹುರ್ಕೊಂಡಾದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನಂತರ ನಾನು ತಗೊಂಡಿರೋಂಥ ಬಾದಾಮಿನ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದನ್ನು ಸಹ ಇದು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಬಾದಾಮಿ ಸಹ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯ ಹೆಲ್ತ್ ಬೆನಿಫಿಟ್ಸನ್ನು ಕೊಡುತ್ತೆ. ಈ ಬಾದಾಮಿಯು ಸಹ ಒಂದು ಒಳ್ಳೆಯ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ನಮಗೆ ಯಾವುದೇ ಸುಸ್ತು ಆಯಾಸ ಅನ್ನೋದು ಆಗಲ್ಲ. ಮತ್ತು ನಮಗೆ ಒಳ್ಳೆಯ ಆರೋಗ್ಯಕರವಾದ ದೇಹದ ಸ್ಥಿತಿಯನ್ನು ಇಂಪ್ರೂವ್ ಮಾಡಲು ಇದು ಸಹಾಯ ಮಾಡುತ್ತೆ. ಮತ್ತು ಇದು ನಮ್ಮ ಹಾರ್ಟ್ ಹೆಲ್ತನ್ನು ತುಂಬ ಚೆನ್ನಾಗಿ ಫಂಕ್ಷನ್ ಮಾಡುತ್ತೆ ಹಾಗೂ ಬ್ರೈನ್ ಫಂಕ್ಷನನ್ನು ನೀಟಾಗಿ ಮೇಂಟೈನ್ ಮಾಡುತ್ತೆ. ಮತ್ತು ಇದು ಮೇಯ್ನಾಗಿ ನಮಗೆ ಒಳ್ಳೆಯ ಡೈಜೆಷನ್ ಅನ್ನೋದು ಕೊಡುತ್ತೆ. ಆದ್ದರಿಂದ ಇದು ನಮಗೆ ಒಳ್ಳೆಯ ಹೆಲ್ದಿ ಫ್ಯಾಟನ್ನು ರಿಲೀಸ್ ಮಾಡುತ್ತೆ. ಮತ್ತು ಇದು ವಿಟಮಿನ್ ಇ ಹಾಗೂ ಫೈಬರನ್ನು ಹೊಂದಿರೋದ್ರಿಂದ ನಮಗೆ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರ ಅಂತ ಹೇಳ್ಬೋದು. ನಾನಿಲ್ಲಿ ಬಳಸಿರೋವಂಥ ಎಲ್ಲ ಪದಾರ್ಥಗಳನ್ನು ನೀವು ಸಹ ಬಳಸಲೇಬೇಕು, ಯಾವುದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಾವು ಪ್ರತಿನಿತ್ಯ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಮಾಡಿಕೊಂಡು ನಾವು ಕುಡಿಯೋದ್ರಿಂದ ಇದರಿಂದ ನಮಗೆ ತುಂಬಾ ಆರೋಗ್ಯವಾದ ಬೆನಿಫಿಟ್ಗಳು ನಮಗೆ ಸಿಗುತ್ತೆ. ನಮಗೆ ಯಾವುದೇ ನರಗಳ ದೌರ್ಬಲ್ಯ ಇರಲಿ ಅಥವಾ ಮೂಳೆಗಳ ಸವೆತ ಇರಲಿ, ಈಗ ಮೂಳೆ ಪೇಯ್ನ್ ಅಂತ ಏನಾದರೂ ಇದ್ದರೆ ಇವೆಲ್ಲವೂ ನಮಗೆ ಹೋಗಲಾಡಿಸಿ ಅದು ನಮಗೆ ಒಂದು ಒಳ್ಳೆಯ ಎನರ್ಜಿಯನ್ನು ಕೊಡುತ್ತೆ. ನಮಗೆ ಯಾವುದೇ ಆಯಾಸ ಸುಸ್ತು ಅನ್ನೋದು ಆಗಲ್ಲ. ಮತ್ತು ನಾವಿಲ್ಲಿ ಗಸಗಸೆ ಬಳಸಿರೋದ್ರಿಂದ ಇದು ನಮ್ಮ ದೇಹಕ್ಕೆ ತಂಪನ್ನು ನೀಡುತ್ತೆ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಇದನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ತಂಪು ನೀಡಿ ನಮ್ಮ ದೇಹದ ಉಷ್ಣವನ್ನು ಕಡಿಮೆ ಮಾಡುತ್ತೆ. ನಾನಿಲ್ಲಿ ಹುರಿದಿಟ್ಕೊಂಡಿರೋ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ಮತ್ತು ಅದರ ಜೊತೆಗೆ ಕೊಬ್ಬರಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಈಗ ತುಂಬ ಚಿಕ್ಕ ವಯಸ್ಸಿಗೆ ಎಲ್ರಿಗೂ ಜಾಯಿಂಟ್ ಪೇನ್ ಅನ್ನೋದು ಬರುತ್ತೆ, ಅಥವಾ ನಿದ್ರಾಹೀನತೆ ಅಂದರೆ ನಮಗೆ ನಿದ್ದೆ ಮಾಡೋಕ್ಕೆ ಆಗದಲ್ಲೇ ಇರುವಂಥ ಸಮಸ್ಯೆ, ಟೈಮಿಗೆ ಕರೆಕ್ಟಾಗಿ ನಮಗೆ ನಿದ್ದೆ ಬರಲ್ಲ ಮತ್ತು ಬೇಗ ಎಚ್ಚರ ಆಗಲ್ಲ, ಈ ರೀತಿ ಎಲ್ಲ ಆಗ್ತಾ ಇರಬೇಕಾದ್ರೆ ಮತ್ತು ನಮ್ಮ ದೇಹಕ್ಕೆ ತುಂಬಾ ಆಯಾಸ ಆಗಿ ಸುಸ್ತಾಗೋದು, ಮತ್ತು ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಅನ್ನೋದೇ ಇರಲ್ಲ, ಯಾವಾಗಲೂ ಆಯಾಸದಿಂದ ಬಳಲ್ತಾ ಇದ್ದರೆ ಅಂಥವ್ರು ಇದನ್ನು ಅಟ್ಲೀಸ್ಟ್ ತ್ರೀ ಡೇಸ್ಗೆ ಒಂದು ಸರಿನಾದರೂ ಮಾಡಿಕೊಂಡು ಕುಡಿಯೋದ್ರಿಂದ ಒಳ್ಳೆಯ ಎನರ್ಜಿಯನ್ನು ಕೊಡುತ್ತೆ. ಮತ್ತು ನಮ್ಮ ಮೂಳೆಗಳಿಗೆ ತುಂಬಾ ಬೆನಿಫಿಟನ್ನು ಕೊಡುತ್ತೆ. ಮತ್ತು ನಮ್ಮ ನರಗಳಿಗೆ ಏನಾದರೂ ದೌರ್ಬಲ್ಯ ಅನ್ನೋದು ಬಂದಿದ್ದರೆ ಅದನ್ನು ಸಹ ಹೋಗಲಾಡಿಸಿ ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ನೀಡುತ್ತೆ. ನಾವು ಯಾವಾಗಲೂ ಎನರ್ಜೆಟಿಕ್ ಆಗಿ ಇರೋ ಥರ ಇದು ನಮ್ಮನ್ನು ನೋಡ್ಕೊಳ್ಳುತ್ತೆ. ನಾನಿಲ್ಲಿ ರುಬ್ಬಿಟ್ಕೊಂಡಿರೋ ಅಂಥದ್ದನ್ನ ತೊಗೊಂಡು ಒಂದು ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ರುಬ್ಬಿಟ್ಕೊಂಡಿರೋ ಅಂಥದ್ದನ್ನ ಹಾಕ್ಕೊಂಡು ಮಿಶ್ರಣನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ನಂತರ ಇದನ್ನು ತಿರುಗಿಸ್ತಾ ಬರಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ನಾವು ಈ ರೀತಿ ಕಾಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಒತ್ತುತ್ತೆ, ಇಲ್ಲಾಂದರೆ ಹುಕ್ ಬಂದ್ಬಿಡುತ್ತೆ. ಹಾಗಾಗಿ ತಿರುಗಿಸ್ಕೊತಾ ಇರಬೇಕು. ನಂತರ ಇದು ಕಾದ್ಮೇಲೆ ಅದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೆಲ್ಲ ಬೇಕಿದ್ದರೂ ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆ ಬಳಸ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋವರೆಗೂ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಇದು ಕಾದ್ಮೇಲೆ ಚೆನ್ನಾಗಿ ನಂತರ ಒಂದು ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈ ಹಾಲನ್ನ ಹಾಕ್ಕೊಂಡು ಮತ್ತೆ ನಾವು ಒಂದು ಕುದಿ ಬರುವಷ್ಟು ಕುದಿಸ್ಕೋಬೇಕು. ನಮ್ಮ ದೇಹವನ್ನು ತಂಪಾಗಿ ಇಡುತ್ತೆ. ನೋಡಿ, ಇದು ಚೆನ್ನಾಗಿ ಕಾದ್ಮೇಲೆ ನಂತರ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಾವು ಹೊರಗಡೆ ಯಾವುದ್ಯಾವುದೋ ಜಂಕ್ ಫುಡ್ಡು ಅದು ಇದು ಅಂತ ತಿನ್ನೋದ್ರ ಬದಲು ಈ ರೀತಿ ಮನೆಯಲ್ಲೇ ಆರೋಗ್ಯಕರವಾದ ಅಡುಗೆಗಳನ್ನ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಆ ಜಾಯಿಂಟ್ ಪೇನು ಅದು ಇದು ಅಂತ ಏನೇನೋ ಬರೋದಕ್ಕಿಂತ ಮುಂಚೆಯೇ ಈ ರೀತಿ ನಾವು ಪ್ರತಿ ವಾರಕ್ಕೆ ಒಮ್ಮೆ ಆದರೂ ಮಾಡಿಕೊಂಡು ನಾವು ಕುಡಿಯೋದ್ರಿಂದ ನಮ್ಮ ಮೂಳೆಗಳ ಸವಕಳಿ ಅನ್ನೋದು ಕಡಿಮೆ ಆಗುತ್ತೆ. ನಮ್ಮ ಬೋನ್ಸ್ಗೆ ಇದು ತುಂಬಾ ಒಳ್ಳೆಯದು ಮತ್ತು ನಮ್ಮ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ನಂತರ ಅದು ಚೆನ್ನಾಗಿ ಕಾದ ಮೇಲೆ ಒಂದು ಲೋಟಕ್ಕೆ ಹಾಕ್ಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಕುಡಿಬೋದು. ಈಗ ನಮ್ಮ ಸೂಪರ್ ಡೂಪರ್ ಹೆಲ್ತ್ ಡ್ರಿಂಕ್ ರೆಡಿಯಾಗಿದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ, ಅದನ್ನು ನಾವು ಕಾಪಾಡ್ಕೊಳ್ಳೋದು ನಮ್ಮದೇ ಜವಾಬ್ದಾರಿಯಾಗಿದೆ. ಹಾಗಾಗಿ ಈ ಥರ ಆರೋಗ್ಯಕರವಾದ ಅಡುಗೆಗಳನ್ನ ಮನೆಯಲ್ಲೇ ಮಾಡಿಕೊಂಡು ನಾವು ಸೇವಿಸ್ತಾ ಬಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.